ಎಲ್ರಿಗೂ ನಮಸ್ತೆ. ಈ ದಿನ ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಕೋಲಾರ ಜಿಲ್ಲೆಯ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೆ ಜಿಲ್ಲಾ ಮಟ್ಟದ ಒಂದು ಕಾರ್ಯಕರ್ತರ ಸಭೆಯನ್ನು ಇವತ್ತು ಹಮ್ಮಿಕೊಂಡಿದ್ದು. ಆ ನಿಟ್ಟಿನಲ್ಲಿ ಇವತ್ತು ಸಭೆ ಮಾಡಿದ್ವಿ. ಹಾಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಯಾವ್ದು ಈಸ್ಟ್ ಪಾಯಿಂಟ್ ಹಾಸ್ಪಿಟಲ್ ಕಡೆಯಿಂದ ಇವತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡು ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿ ಕೋಲಾರ ಜಿಲ್ಲೆಯಲ್ಲಿ ನಡೆಸಿದ್ದೀವಿ. ನಮ್ಮ ಒಂದು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಕೋಲಾರ ಜಿಲ್ಲೆಯಲ್ಲಿ ಅಸ್ತಿತ್ವಕ್ಕೆ ಬಂದು ಈಗ ಮೂರು ತಿಂಗಳು ಕಳೆದಿದೆ. ಈ ಮೂರು ತಿಂಗಳಲ್ಲಿ ನಮ್ಮ ಸಂಘಟನೆ ಅನೇಕ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಹಲವಾರು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಡೆಸಿದ್ದಾರೆ. ಅದೇ ರೀತಿಯಲ್ಲಿ ಎಲ್ಲ ತಾಲೂಕು, ಆರು ತಾಲೂಕಲ್ಲೂ ಕೂಡ ನಮ್ಮ ಸಂಘಟನೆ ಈಗ ಅಸ್ತಿತ್ವದಲ್ಲಿದೆ. ಅದು ಎಲ್ಲ ಒಂದು ಹಂತದಲ್ಲಿ ಒಳ್ಳೆ ಕಾರ್ಯದಲ್ಲೇ ನಮ್ಮ ಸಂಘಟನೆ ಒಂದು ಹೆಸರು ಮಾಡ್ತಾ ಇದೆ. ಬಟ್ ಹಲವಾರು ಕನ್ನಡಪರ ಸಂಘಟನೆಗಳು ಇರ್ಬೋದು, ಆದರೆ ನಮ್ಮ ಸಂಘಟನೆ ಕೂಡ ಒಂದು ವಿಭಿನ್ನವಾದ ರೀತಿಯಲ್ಲಿ ನಮ್ಮ ಸಂಘಟನೆ ಮುಂದುವರ್ಕೊಂಡು ಹೋಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಕೋಲಾರ ಜಿಲ್ಲೆನಲ್ಲಿ ಅಶೋಕ್ ಕುಮಾರ್ ಅವರ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ, ಹಾಗೆ ನಮ್ಮ ಕಾರ್ಯಾಧ್ಯಕ್ಷರಾದಂಥ ಗೋವಿಂದರಾಜ್ ಅವರ ನೇತೃತ್ವದಲ್ಲಿ ಈ ನಮ್ಮ ಒಂದು ಕೋಲಾರ ಜಿಲ್ಲೆಯಲ್ಲಿ ಸಂಘಟನೆಯನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಪ್ರತಿ ಗ್ರಾಮ ಘಟಕದಿಂದ ಒಂದು ಅಸ್ತಿತ್ವಕ್ಕೆ ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಸಭೆಯನ್ನು ಕೂಡ ಆಯೋಜನೆ ಮಾಡಿದ್ದೀವಿ. ಈ ಒಂದು ಸಭೆಯಲ್ಲಿ ಒಂದು ನಿರ್ಧಾರವನ್ನು ಕೈಗೊಂಡಿದ್ದೀವಿ. ಮುಂದಿನ ತಿಂಗಳು ಕನ್ನಡಿಗ ಉದ್ಯೋಗದ ಮೀಸಲಾತಿ ಏನು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿವೇಶನದ ಸಮಯದಲ್ಲಿ ಒಂದು ಮೀಸಲಾತಿಯನ್ನ ಜಾರಿಗೆ ತರಬೇಕು ಅಂತ ಹೇಳಿ ಸಚಿವ ಸಂಪುಟದಲ್ಲಿ ಅನುಮೋದನೆ ಮಾಡಿ ನಂತರ ಅದನ್ನ ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ರು. ಅದನ್ನ ಈಗ ಅದನ್ನ ತಡೆಯನ್ನ ಹಿಂದಕ್ಕೆ ತಗೊಂಡು ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅನ್ನುವಂತ ಒಂದು ವಿಚಾರವಾಗಿ ಮುಂದಿನ ತಿಂಗಳಿಂದ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆನಲ್ಲಿ ಒಂದು ಅಹೋರಾತ್ರಿ ಧರಣಿ ಹಮ್ಮಿಕೊಂಡು ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅಂತೇಳಿ ಅದನ್ನ ತರೋವರೆಗೂ ಕೂಡ ನಿರಂತರವಾಗಿ ಅದನ್ನ ಒಂದಲ್ಲ ಒಂದು ರೂಪದಲ್ಲಿ ಹೋರಾಟವನ್ನ ಕೈಗೊಂಡು ಅದನ್ನ ಯಶಸ್ವಿ ಆಗೋವರೆಗೂ ಮುಂದುವರ್ಸೋದಕ್ಕೆ ಇವತ್ತಿನ ಒಂದು ಸಭೆಯಲ್ಲಿ ತೀರ್ಮಾನವನ್ನ ಮಾಡಿದ್ದೀವಿ. ಈ ಒಂದು ನಮ್ಮ ಸಂಘಟನೆ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಆಟೋ ಚಾಲಕರದಾಗ್ಬೋದು, ಮಹಿಳೆಯರದಾಗ್ಬೋದು, ಕಾರ್ಮಿಕರಿಗೆ ಎಲ್ಲರೂ ಕೂಡ ಒಂದೊಂದು ವಿಭಿನ್ನವಾದ ರೀತಿಯಲ್ಲಿ ನಮ್ಮದೇ ಆದಂತ ಒಂದು ಕಾರ್ಯರೂಪಗಳನ್ನ ಆಯೋಜಿಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಸ್ವಯಂ ಉದ್ಯೋಗನೂ ಕೂಡ ನಾವು ಈಗ ಆರಂಭ ಮಾಡ್ತಾ ಇದೀವಿ. ನಮ್ಮ ಸಂಘಟನೆ ಒಂದು ಕನ್ನಡಪರ ಸಂಘಟನೆ ಬರೀ ಹೋರಾಟಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಹಲವಾರು ಜನ ಮಹಿಳೆಯರು ಇರ್ಬೋದು, ಮನೆಯಲ್ಲೇ ಇರುವಂತವ್ರು ಇರ್ಬೋದು, ಉದ್ಯೋಗ ಸಿಗದೆ ಇರುವಂತ ಅವ್ರಿಗೆಲ್ಲ ಒಂದು ಉದ್ಯೋಗ ಕಲ್ಪಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವೇ ಆದಂತ ನಮ್ಮ ಸಂಘಟನೆ ಒಂದು ಸೊಸೈಟಿಯನ್ನ ಆರಂಭ ಮಾಡಿ ಅದರಡಿನಲ್ಲಿ ಮಹಿಳೆಯರಿಗೆ, ಆರಂಭವಾಗಿ ಮಹಿಳೆಯರಿಗೆ ಒಂದು ಸ್ವಯಂ ಉದ್ಯೋಗವನ್ನ ಮಾಡೋ ನಿಟ್ಟಿನಲ್ಲಿ ಇವತ್ತು ಕೂಡ ನಮ್ಮ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷರಾದಂತ ಮಹಿಳಾ ಘಟಕದ ಶಶಿಕಲಾ ಅವರ ನೇತೃತ್ವದಲ್ಲಿ ಈಗ ಆರಂಭ ಮಾಡ್ತೇವೆ. ಅದನ್ನು ಕೂಡ ಇನ್ನೊಂದು ವಾರದಲ್ಲಿ ಕಾರ್ಯರೂಪಕ್ಕೆ ತಂದು ಅದನ್ನು ಕೂಡ ಆರಂಭ ಮಾಡ್ತಾ ಇದ್ದೀವಿ. ಇನ್ನು ಹಲವಾರು ಜನಪರ ಕಾರ್ಯಕ್ರಮಗಳನ್ನ ನಮ್ಮ ಸಂಘಟನೆ ವತಿಯಿಂದ ಹಮ್ಮಿಕೊಳ್ತಾ ಇದ್ದೀವಿ. ಈ ಒಂದು ಕೋಲಾರ ಜಿಲ್ಲೆನಲ್ಲಿ ನಾವು ಈ ಕೋಲಾರ ಜಿಲ್ಲೆ ಸಾರ್ವಜನಿಕರು ಕೇಳ್ಕೊಳ್ಳೋದು ಏನು ಅಂದ್ರೆ, ನಮ್ಮ ಒಂದು ಸಂಘಟನೆಗೆ ನಿಮ್ಮೆಲ್ಲರ ಒಂದು ಸಹಕಾರವನ್ನ ನೀಡಬೇಕು. ನಮ್ಮ ಒಂದು ಏನ್ ಅನ್ಕೊಂಡಿದೀವಿ ಅವೆಲ್ಲವನ್ನು ಕಾರ್ಯರೂಪಕ್ಕೆ ತರಬೇಕು ಅಂದ್ರೆ ಈ ಜಿಲ್ಲೆನಲ್ಲಿ ಎಲ್ಲರ ಒಂದು ಸಹಕಾರ ಬೇಕು. ಅದೇ ರೀತಿಯಲ್ಲಿ ಅಧಿಕಾರಿಗಳ ವರ್ಗದಿಂದನೂ ಕೂಡ ನಾವು ಒಂದು ಬೆಂಬಲವನ್ನ ಇವತ್ತು ನಿಮ್ಮ ಮುಖಾಂತರವಾಗಿ ಕೇಳ್ಕೊಳ್ತಾ ಇದ್ದೀವಿ.
ಈ ಶಿಬಿರ ಏನು ಇಟ್ಟಿದ್ದೀರಾ, ಆ, ಇಲ್ಲಿ ಪ್ಲೇಸ್
ಇದ್ಯಾವ್ದು?
ನಚಿಕೇತನ.
ನ- ನಚಿಕೆ ನಚಿಕೇತನ ಆಸ್ಪ ನಿಲಯ ಹಾಸ್ಟೆಲ್ನಲ್ಲಿ ಇವತ್ತು ಹಮ್ಮಿಕೊಂಡಿದ್ದು, ಅದು ಯಶಸ್ವಿಯಾಗಿ ನಡೆದಿದೆ ಸರ್.
ನಚಿಕೇತನ ನಿಲಯ. ನಿಲಯ. ಎಷ್ಟು ವರ್ಷಗಳಿಂದ ಇದು ಫಸ್ಟ್ ಟೈಮ್? ಮೊದಲೆಲ್ಲ ಶಿಬಿರ ಎರಡನೇ ಬಾರಿ.
ಇದು ಎರಡನೇ ಬಾರಿ ಇದು ಶಿಬಿರ ಎರಡನೇ ಬಾರಿ ನಡೆಸ್ತಾ ಇದ್ದೀವಿ. ಮೊದಲನೇ ಬಾರಿ ಒಂದು ಸಲ ಗ್ರಾಮೀಣ ಭಾಗದಲ್ಲಿ ಆಯೋಜನೆ ಮಾಡಿದ್ದು. ಈಗ ಎರಡನೇದಾಗಿ ಕೋಲಾರದ ನಗರ ಭಾಗದಲ್ಲಿ ಇವತ್ತು ನ- ಹಮ್ಮಿಕೊಂಡಿದ್ದೀವಿ. ಮುಂದಿನ ಗಳ ಅದನ್ನ ನಾವು ಪ್ರತಿ ಒಂದು ಗ್ರಾಮ ಮಟ್ಟದಿಂದನೂ ಕೂಡ ಈಗ ತಾಲೂಕು ಲೆವೆಲ್ ಅಲ್ಲಿ ಆಯೋಜನೆ ಮಾಡ್ತೀವಿ. ಅದಾದ ನಂತರ ಅಲ್ಲಿ ಪಂಚಾಯತಿ ಲೆವೆಲ್, ಆ ನಂತರ ಗ್ರಾಮ ಘಟಕ, ಪ್ರತಿ ಒಂದು ಇದರಲ್ಲೂ ಕೂಡ ನಮ್ಮ ಸಂಘಟನೆ ಬೆಳೀತಾ ಹೋಗ್ತಾ ಇದ್ದಂಗೆ ಅದನ್ನ ಸಾರ್ವಜನಿಕರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಅನುಕೂಲ ಆಗ್ಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಾ ಇದೀವಿ. ಅದೇ ರೀತಿಯಲ್ಲಿ ಹಾಸ್ಪಿಟಲ್ ಜೊತೆನಲ್ಲಿ ಈಸ್ಟ್ ಪಾಯಿಂಟ್ ಹಾಸ್ಪಿಟಲ್ ಏನಿದೆ, ಅದ್ರ ಜೊತೆ ನಮ್ಮ ಕಾರ್ಯಕರ್ತರು ಕೂಡ ಎಲ್ಲರೂ ಮಾತಾಡಿ ಅದರಲ್ಲಿ ಏನು ತಗೊಳ್ಬೇಕು ಬೆನಿಫಿಟ್ ಅಂತ ಚರ್ಚೆ ಮಾಡಿ, ಅದರಲ್ಲಿ ಕೂಡ ಈಗ ಏನು ಹಾಸ್ಪಿಟಲ್ ಅಲ್ಲಿ ಬಿಲ್ ಆಗ್ತೈತೆ, ಅದರಲ್ಲಿ ಮೂವತ್ತು ಪರ್ಸೆಂಟ್ ಏನೋ ಡಿಸ್ಕೌಂಟ್ ರೂಪದಲ್ಲಿ ನಮ್ಮ ಸಂಘಟನೆಯ ಕಾರ್ಯಕರ್ತರು ಕೂಡ ಅವರು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳಿ ಈಸ್ಟ್ ಪಾಯಿಂಟ್ ಹಾಸ್ಪಿಟಲ್ ಕಡೆಯಿಂದ ಹೆಲ್ತ್ ಕಾರ್ಡ್ನು ಕೂಡ ನಮ್ಮ ಸಂಘಟನೆ ವತಿಯಿಂದ ವಿತರಿಸ್ತಾ ಇದ್ದೀವಿ. ಆ ಮುಖಾಂತರವಾಗಿ ಅದನ್ನ ಇದೇ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಎಲ್ಲರೂ ಕೂಡ ಅನುಕೂಲ ಆಗುವ ರೀತಿಯಲ್ಲಿ ಮಾಡ್ಕೊಂಡು.
ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಇವತ್ತು ಸಂಘಟನೆಯ ಒಂದು ಕುಂದುಕೊರತೆ ಹಾಗೂ ಆರೋಗ್ಯ ಶಿಬಿರ ಹಮ್ಮಿಕೊಂಡಿದ್ದೀವಿ. ಇವತ್ತು ಎಲ್ಲ ನಮ್ಮ ಸಂಘಟನೆಯ ಪರವಾಗಿ ಎಲ್ಲರಿಗೂ ಆರೋಗ್ಯದ ಬಗ್ಗೆ ಅರಿವು ಮೂಡ್ತಾ ಮತ್ತು ನಮ್ಮ ಆರೋಗ್ಯ ತಪಾಸಣೆ ಮಾಡಿದ್ದೀವಿ. ಎ- ಎಲ್- ಇನ್ನು ಮುಂದೆ ಎಲ್ಲಾ ಜಿಲ್ಲೆಯಲ್ಲಿ ಮತ್ತು ತಾಲೂಕು ಮತ್ತು ಹಳ್ಳಿ ಹಳ್ಳಿಯಲ್ಲಿ ಮಾಡಿ ನಮ್ಮ ಸಂಘಟನೆಯ ಒಂದು ಆರೋಗ್ಯ ತಪಾಸಣೆ ಮಾಡ್ತೀವಿ, ಯಶಸ್ವಿ ಮಾಡ್ಕೊಳ್ತೀವಿ.
ನಮಸ್ಕಾರ. ನಾವು ಕೋಲಾರ ಜಿಲ್ಲೆ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷರು ಅಶೋಕ್ ಕುಮಾರ್ ಅಂತ ಬಿಟ್ಟು, ನಾನು ಇವತ್ತು ಕೋಲಾರ ಆ, ಕೋಲಾರ ಜಿಲ್ಲೆಗೆ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಆ, ಒಂದು ಹೊಸದಾಗಿ ಒಂದು ಸಭೆಯನ್ನು ಸೇರಿಸಿದ್ದೀರಿ. ಇನ್ನು ನಮ್ಮದು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಅಂದರೆ ಕನ್ನಡ ನಾಡು ನುಡಿ ಅನ್ನೋದ್ರ ಬಗ್ಗೆ ತಲೆ ನಾವು ಇನ್ನೂ ಬೆಳಿಬೇಕು ಅನ್ನೋದ್ರ ಬಗ್ಗೆ ನಾವು ಈಗ ಹೊಸದಾಗಿ ಮಾಡಿದ್ದೇವೆ. ಇನ್ನೂ ಜನತೆಗೆ ಇನ್ನೂ ಸರಿಯಾಗಿ ನಾವು ಗೊತ್ತಿಲ್ಲ. ಹಾಗಾಗಿ ಮುಂದಿನ ಕ- ದಿನಗಳಲ್ಲಿ ಈ ಒಂದು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಇನ್ನೂ ನಮ್ಮ ಸೀಮಿತ ಅಂದ್ರೆ ನಮ್ಮ ನೆಲ ನೆಲ ಜಲ ಬಗ್ಗೆ, ನಾಡು ನುಡಿ ಬಗ್ಗೆ ಇನ್ನೂ ನಾವು ಹೆಚ್ಚಿನ ಅರಿವು ಮೂಡಿಸ್ತಾ ಇದ್ದೀರಿ. ಗಡಿ ಭಾಗದಲ್ಲಿರುವಂತ ನಮ್ಮ ಕನ್ನಡ ಅರಿವನ್ನು ಎತ್ತಿ ಹಿಡಿಸ್ಬೇಕಂತೇಳಿ ನಾವು ಅಂದ್ಕೊಂಡಿದ್ದೀರಿ. ಹಾಗಾಗಿ ಇವತ್ತು ನಮ್ಮ ರಕ್ಷಣಾ ವೇದಿಕೆ ಪರವಾಗಿ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ ಈಸ್ಟ್ ಪಾಯಿಂಟ್ ಕಡೆಯಿಂದ. ಈಸ್ಟ್ ಪಾಯಿಂಟ್ ಕಡೆಯಿಂದ ಅಂದ್ರೆ ಎಲ್ಲ ನಮ್ಮ ಸದಸ್ಯರಿಗೂ, ಕೋಲಾರ ಜಿಲ್ಲೆ ಜನತೆಗೂ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ, ಯಾಕಂದ್ರೆ ಹೃದಯಾಘಾತ ತುಂಬಾನೇ ಆಗ್ತಾ ಇದೆ. ಅದ್ರ ಬಗ್ಗೆ ನನಗೆ ಒಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಮ್ಮ ಒಂದು ಪದಾಧಿಕಾರಿಗಳಿಗೆ ಈಸ್ಟ್ ಪಾಯಿಂಟ್ ಕಡೆಯಿಂದ ಒಂದು ಈ ಆರೋಗ್ಯ ಕಾರ್ಡ್ ಅನ್ನು ಕೊಡ್ತಾ ಇದ್ದೀರಿ.
ತೋರಿಸಿ ಮೇಲೆ, ಇಲ್ಲಿ ತೋರಿಸಿ.
ಈ ಒಂದು ಆರೋಗ್ಯ ಹೆಲ್ತ್ ಕಾರ್ಡ್ ಅನ್ನು ಅವ್ರಿಗೆ ನಮ್ಮ ಸದಸ್ಯರಿಗೆ ಕೊಡಲಾಗಿದೆ.
ಅದ್ರ ಬೆನಿಫಿಟ್ ಏನು?
ಅದರ ಬೆನಿಫಿಟ್ ಅಂದ್ರೆ ಈಗ ನಾವು ಯಾವುದೇ ಒಂದು ಖಾಸಗಿ ಹಾಸ್ಪಿಟ್ಲ್ಗೆ ಹೋದ್ರೆ ಅಲ್ಲಿ ಒಂದು ಲಕ್ಷ, ಎರಡು ಲಕ್ಷ ಒಂದು ಬಿಲ್ ಅನ್ನು ಮಾಡ್ತಾರೆ. ಆದ್ರೆ ನಮ್ಮ ಹೆಲ್ತ್ ಕಾರ್ಡ್ ತೋರಿಸಿದ್ರೆ ನಮ್ಮ ಹಾಸ್ಪಿಟಲ್ನಲ್ಲಿ ಒಂದು ಲಕ್ಷಕ್ಕೆ ಎಪ್ಪತ್ತು ಸಾವಿರ, ಮೂವತ್ತು ಸಾವಿರವನ್ನು ಡಿಸ್ಕೌಂಟ್ ಮಾಡಿ ನಮ್ಮ ಯಾವುದೇ ಈ ಕಾರ್ಡ್ ಅನ್ನು ತಗೊಂಡೋದಾಗೆ ಅದು ಯಾರೇ ಆಗಿರಲಿ, ನಾವು ಈ ಕಾರ್ಡ್ ಅನ್ನು ತಗೊಂಡ್ರೆ ನಮ್ಮ ಕಡೆಯಿಂದ, ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಮೂವತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಅಂತೇಳಿ ಒಂದು ಪೇಷಂಟ್ ಮೇಲೆ ಡಿಸ್ಕೌಂಟ್ ಮಾಡ್ತಾ ಇದ್ರಿ. ಇದು ಆರೋಗ್ಯದ ದೃಷ್ಟಿಯಿಂದ ನಮ್ಮ ವಿಜಯ ಕರ್ನಾಟಕ ಫಸ್ಟ್ ಮೊದಲ ಬಾರಿಗೆ ನಮ್ಮ ಕೋಲಾರದಲ್ಲಿ ಮಾಡ್ತಾ ಇದ್ದೀನಿ. ಕೋಲಾರ ನನಗೆ ಇನ್ನೂ ನನಗೆ ತುಂಬಾ ಸಹಕಾರ ಕೊಡಬೇಕು, ಇನ್ನ ತಾಲೂಕುಗಳಲ್ಲಿ ಇನ್ನೂ ಹೆಚ್ಚಾಗಿ ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಾನು ಅಮ್ಮ- ಆಸೆ ಪಡ್ತಾ ಇದ್ದೀನಿ. ಸಾರ್ವಜನಿಕರು ನನಗೆ ಇನ್ನೂ ಆ, ನನಗೆ ಹೆಚ್ಚಿನ ಇದರಲ್ಲಿ ಹೆಚ್ಚಿನ ರೀತಿ ಬೆಂಬಲ ಕೊಟ್ರೆ ಇನ್ನೂ ವಿಜಯ ಕನ್ನಡ ರಕ್ಷಣೆ ಇನ್ನೂ ಬೆಳೆಸ್ಬೇಕಂತೇಳಿ ನಾನು ಆಸೆ ಪಡ್ತಾ ಇದ್ದೀನಿ ಸರ್.
ಹಂಗೋಗಿ ಸರ್, ಹಿಂಗ್ ಬನ್ನಿ ಸರ್, ಹಿಂಗೆ ಹಿಂಗ್ ಬನ್ನಿ ಸರ್.
ನಮಸ್ಕಾರ ಕನ್ನಡ ಜನತೆಗೆ. ನಮ್ಮ ಹೆಸರು ರಾಘವೇಂದ್ರ ಅಂತಂತ. ವಿಜಯ ಕರ್ನಾಟಕ ಈ ಒಂದು ಸಂಘದಲ್ಲಿ ಹೊಸದಾಗಿ ಪ್ರಾರಂಭ ಆಗಿರ್ತಕ್ಕಂಥ ಈ ಮೂರು ತಿಂಗಳಿಂದ ಎರಡನೇ ಒಂದು ಉಚಿತ ಆರೋಗ್ಯದ ಶಿಬಿರದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೀವಿ. ಈ ಒಂದು ಸಂಘದಲ್ಲಿ ಉತ್ತಮವಾಗಿ ನಮ್ಮ ಸಂಘದ ಮುಖ್ಯಸ್ಥರಂತ ನಮ್ಮ ಮಹೇಶ್ ಸರ್ ಹಾಗೂ ಎಲ್ಲರ ಸಂಘದ ಸದಸ್ಯರ ವತಿಯಿಂದ ಎರಡನೇ ಬಾರಿ ಕೋಲಾರದ ಅಂಬೇಡ್ಕರ್ ಹಾಸ್ಟೆಲ್ ಈ ಒಂದು ಸಮ್ಮುಖದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಕೇಂದ್ರವನ್ನ ಏರ್ಪಡಿಸಿದ್ದಾರೆ. ಇದು ಬರೀ ನಮ್ಮ ಸಂಘದವ್ರಿಗೆ ಅಂತಂತಲ್ಲ, ಕನ್ನಡ ನಾಡಿನ ಎಲ್ಲ ಜನತೆಗೆ, ಸಾರ್ವಜನಿಕರಿಗೆ ನಮ್ಮ ವಿಜಯ ಕರ್ನಾಟಕ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಹಾಗೆ ನಮ್ಮ ಸಂಘದಲ್ಲಿ ಕನ್ನಡ ಜಲ, ಭಾಷೆ ರಕ್ಷಣೆಗೆ, ಕನ್ನಡ ಜನತೆಗೆ ಎಲ್ಲಿ ಅನ್ಯಾಯ ಆಗುತ್ತೆ ಅಲ್ಲೆಲ್ಲ ನಾವು ಒಗ್ಗಟ್ಟಾಗಿರ್ತೀವಿ. ಮುಂದಿನ ದಿನಗಳಲ್ಲಿ ಕನ್ನಡ ಜನತೆ, ಸಾರ್ವಜನಿಕರು, ಗ್ರಾಮ ಆಗಿರ್ಬೋದು, ಪಟ್ಟಣ ಆಗಿರ್ಬೋದು, ಜಿಲ್ಲೆ ಆಗಿರ್ಬೋದು, ತಾಲೂಕು ಆಗಿರ್ಬೋದು, ಯಾರೇ ಬಂದು ನಮ್ಮ ಸಂಘದಲ್ಲಿ ಸದಸ್ಯತ್ವವನ್ನ ಪಡಿಬೋದು. ಇಲ್ಲಿ ಯಾವುದೇ ಜಾತಿ ಭೇದ ಅನ್ನೋದು ನಮ್ಮ ಸಂಘದಲ್ಲಿ ಇಲ್ಲ. ನಮ್ಮ ಸಂಘ ಬಂದು ಕರ್ನಾಟಕ ವಿಜಯ ಕರ್ನಾಟಕ ಸಂಘವನ್ನ ಬೆಳೆಸ್ಬೇಕು. ತಾವೆಲ್ಲ ಆ ಊರಿನ ಗ್ರಾಮಸ್ಥರುಗಳು, ಆ, ಪಟ್ಟಣ ನೆರೆಹೊರೆಯ ಕನ್ನಡ ಅಭಿಮಾನಿಗಳು ಬಂದು ಸದಸ್ಯತ್ವವನ್ನ ಪಡೆದು ನಮ್ಮ ಸಂಘದಲ್ಲಿ ಮುಂದುವರ್ಸ್ಕೊಂಡು ಹೋಗ್ಬೋದಂತ ನಾವು ಈ ಒಂದು ಕೇಳ್ಕೊಳ್ತೀವಿ.